ಎಲ್ರಿಗೂ ನಮಸ್ಕಾರ. ನಾನು Lakkappa Jiddimani, ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್, MSc Agri. ಇವತ್ತು ಏನು ಇನ್ಫಾರ್ಮೇಷನ್ ನಾವು ನಿಮಗೆ ಕೊಡಾಕತ್ತೀವಿ ಅಂತಂದ್ರೆ, ಅನ್ನದಾತ ಅಗ್ರೋ ಕೇಂದ್ರ ಕಡೆ ಅಂದ್ರೆ ನಾವು ಏನು ಮಾಡ್ತೀವಿ, ಫೀಲ್ಡ್ ವಿಸಿಟ್ ಮಾಡ್ತೀವಿ. ಫೀಲ್ಡ್ ವಿಸಿಟ್ ಮಾಡಿದಲ್ಲಿ ಪ್ರಮುಖವಾಗಿ ಏನು ಮಾಡ್ತೀವಿ, ಯಾವ ಥರ ಪ್ಲಾಂಟಿಂಗ್ ಮಾಡಬೇಕು, ಬೆಳೆಗಳನ್ನು ಯಾವ ಥರ ಗೊಬ್ಬರನ ಹಾಕಬೇಕು, ಬೆಳೆಗಳು ಬೆಳಿಬೇಕಂತಂದ್ರೆ ಯಾವ ಥರ ಔಷಧಿಗಳನ್ನು ಹಾಕೋದ್ರಿಂದ ನಿಮ್ಮ ಕಾಸ್ಟ್ ಆಫ್ ಕಲ್ಟಿವೇಷನ್ ಯಾವ ಥರ ಕಡಿಮೆ ಮಾಡಬೇಕು, ಅಂದ್ರೆ ನಿಮ್ಮದು ಬೆಳೆಗಳ ಟೋಟಲ್ ಪ್ಲಾಂಟಿಂಗ್ ಮಾಡೋದ್ರಿಂದ ಹಿಡ್ಕೊಂಡು ಲಾಸ್ಟ್ ಕೊನೆವರೆಗೂ ಯಾವ ಥರ ನೀವು ಕಡಿಮೆ ಖರ್ಚದಿಂದ ಹೆಚ್ಚಿನ ಇಳುವರಿಯನ್ನು ಪಡಿಬೋದು ಅಂತ ಹೇಳಿ ನಾವು ನೀವು ಫೀಲ್ಡ್ ವಿಸಿಟ್ ಮುಖಾಂತರ ನಿಮ್ಮ ಹೊಲಗಳಿಗೆ ಡೈರೆಕ್ಟ್ ಭೇಟಿಯಾಗಿ ಫೀಲ್ಡ್ ಯಾವ ಕಂಡೀಷನ್ ಐತಿ, ಯಾವ ಬೆಳೆಗಳ ಮಾಡಿದ್ರೆ ಸೂಕ್ತ ಆಗ್ತೈತಿ. ಕೆಲವೊಬ್ರು ಕೆಂಪು ಮಣ್ಣು, ಕೆಲವೊಬ್ರು ಬ್ಲ್ಯಾಕ್ ಸಾಯಿಲ್ ಅಂದ್ರೆ ಕಪ್ಪು ಮಣ್ಣು ಏನಂತಿರಲ್ಲ ನೀವು, ಎರಿ ಮಣ್ಣು ಅಂತಿರಲ್ಲ, ಯಾವ ಹೊಲಗಳಿಗೆ ಯಾವ ಬೆಳೆಗಳು ಸೂಕ್ತ ಆಗ್ತಾವ, ಯಾವ ವೆರೈಟಿ ಸೂಕ್ತ ಆಗ್ತಾವ ಅನ್ನೋ ವಿಚಾರನ ಕೊಡ್ತೀವಿ. ಆಮೇಲೆ ನೆಕ್ಸ್ಟ್ ಇವಾಗೆಲ್ಲ ಶುಗರ್ ಕೇನ್ ಪ್ಲಾಂಟಿಂಗ್ ಕಟಾವು ಮಾಡಾಕತ್ತೀರಿ, ಅಂದ್ರೆ ಕಬ್ಬ ಕಡಿಯಾಕತ್ತೀರಿ, ಹೊಸದಾಗಿ ಕಬ್ಬನ ನಾಟಿ ಮಾಡೋರಿದ್ದೀರಿ. ಕಬ್ಬ ನಾಟಿ ಮಾಡೋದ್ರಿಂದ ನಾವು ಏನ್ ಮಾಡ್ತೀವಿ ಅಂತಂದ್ರ, ಒಂದು ಕಣ್ಣಿನ ಕಬ್ಬಗಳನ್ನ ಯಾವ ತರ ಹಚ್ಬೇಕು, ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅಂದ್ರೆ ಮಾಡೋದ್ರಿಂದ ನಿಮ್ಗೆ ಏನೈತಿ, ಪ್ರತಿ ಎಕರೆಗೆ 8,000 ರಿಂದ 10,000 ರೂಪಾಯಿನ ನಾವು ಹೇಳುವಂತ ಮೆಥಡ್ ಮಾಡೋದ್ರಿಂದ ಏನ ಉಳಿಸ್ಕೊಡ್ತೀವಿ ನಿಮ್ಗೆ 8,000 ರಿಂದ 10,000 ರೂಪಾಯಿ ಪ್ರತಿ ಎಕರೆಗೆ. ಆ 8,000 ರಿಂದ 10,000ದಿಂದ ನೀವು ವಾಟರ್ ಸಾಲ್ಯುಬಲ್ ಅನ್ನು ಬಿಡ್ಬೋದು. ನೆಕ್ಸ್ಟ್ ಏನ್ ಮಾಡೋದು, ಡ್ರೆಂಚಿಂಗ್ ಅನ್ನ ಮಾಡ್ಬೋದು. ಮತ್ತು ಇಳುವರಿ ಕೂಡ ನಿಮಗೆ ಪ್ರತಿ ಕಣ್ಣಿನಿಂದ ಮಿನಿಮಮ್ ಏನು ಇಲ್ಲಪ್ಪ ಅಂತಂದ್ರೆ 6, 7, 8, 9, 10 ಮಿನಿಮಮ್ ಟಿಲ್ಲರ್ಸನ್ನ ಪಡಿಬೋದು ನೀವು. ಅಂದ್ರೆ ಟಿಲ್ಲರ್ಸ್ ಅಂದ್ರೆ ಏನ, ಮರಿಗಳ ಸಂಖ್ಯೆನ ಪಡಿಬೋದು. ಇಷ್ಟು ಮರಿಗಳನ್ನ ನೀವು ಉಳಿಸ್ಕೊಂಡು ಹೋದಿಲ್ಲದ್ರೆ ನಿಮಗೆ ಲಾಸ್ಟಕ್ಕೆ ಇಳುವರಿ ಮಿನಿಮಮ್ ಎಲ್ಲೊಂದು 60 ಟನ್ ಟು 70-80 ಟನ್ವರೆಗೂ ಇಳುವರಿನ ಪಡಿಬೋದು ನೀವು. ಮತ್ತು ನಾವು ಎಲ್ಲ ಕಾಯಿಪಲ್ಯ ಬೆಳೆಗಳಿಗೆ ಅದ್ರ ಲ್ಯಾಂಡ್ ಪ್ರಿಪ್ರೇಷನ್ ಯಾವ ಥರ ಮಾಡಬೇಕು, ನೆಕ್ಸ್ಟ್ ಬೆಡ್ ಪ್ರಿಪ್ರೇಷನ್ ಮಾಡಬೇಕು, ಯಾವ ಯಾವ ಗೊಬ್ಬರ ಹಾಕಬೇಕು. ನೀವೇನು ಜನರಲ್ ಏನು ಗೊಬ್ಬರ ಹಾಕಿದ್ರಿ, ಒಂದು ಕಾಂಪ್ಲೆಕ್ಸ್ ಹಾಕಿದೆ ಏನೋ ಹಾಕಿದೆ ಅಂತ ಬೆಡ್ ಪ್ರಿಪ್ರೇಷನ್ ಮಾಡ್ತೀರಿ. ಈ ಟೈಮ್ದಲ್ಲಿ ಏನು ಮಾಡ್ತೀವಿ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಹಾಕೋಬೇಕು, ಆಮೇಲೆ ಮೇನ್ ನ್ಯೂಟ್ರಿಯೆಂಟ್ಸನ್ನು ಹಾಕೋಬೇಕು. ನೆಕ್ಸ್ಟ್ ಯಾವುದಾದ್ರೂ ಕೀಟ ಬಾಧೆಯಿಂದ ತೊಂದರೆಗೆ ಆಗಬಾರ್ದಪ್ಪ ಅನ್ನುವಂಥದ್ದು ಕೀಟನಾಶಕಗಳನ್ನು ನೀವು ಬೆಡ್ ಪ್ರಿಪ್ರೇಷನ್ದಲ್ಲಿ ಹಾಕಿದ್ರೆ ಏನಾಗ್ತೈತಿ, ನೀವು ಒಳ್ಳೆ ಬೆಳೆಗಳನ್ನು ತೆಗಿಬೋದು. ಕಾಯಿಪಲ್ಯಗಳಾದಂತಹ ಡಬ್ಬು ಮೆಣಸಿಕಾಯಿ ಆಗಲಿ, ಉದ್ದ ಮೆಣಸಿಕಾಯಿ ಆಗಲಿ, ಟೊಮ್ಯಾಟೊ ಆಗಲಿ, ಮತ್ತು ನೀವು ಏನಾದರೂ ಟೊಮ್ಯಾಟೊ ಇಂಥವು ಯಾವುದೇ ಕಾಯಿಪಲ್ಯ ಬೆಳೆಗಳನ್ನ, ಕಲ್ಲಂಗಡಿ ಆಗಲಿ, ಈ ಥರ ಬೆಳೆಗಳನ್ನ ಯಾವ ಥರ ಬೆಡ್ ಪ್ರಿಪ್ರೇಷನ್ ಮಾಡಬೇಕು, ಬೆಡ್ ಪ್ರಿಪ್ರೇಷನ್ ಮಾಡೋದ್ರಿಂದ ಹೆಚ್ಚಿಗೆ ಇಳುವರಿನ ಯಾವ ಥರ ಪಡಿಬೋದನ್ನು total over all A to Z ಅಂದ್ರೆ ಅಗ್ರಿಕಲ್ಚರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಕೆಲವೊಬ್ಬರೆಲ್ಲ ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು ಸರ್ ನಾವು ಅಂತಿರ್ತೀವಿ, ಅದ್ರದ್ದು ಯಾವ ಥರ ಮಾಡಬೇಕು, ಸಾಯಿಲ್ ಸ್ಯಾಂಪಲ್ ಹೆಂಗೆ ತೆಗಿಬೇಕು, ಎಲ್ಲಿ ತೆಗಿಬೇಕು, ಎಲ್ಲಿ ಕಳಿಸ್ಕೊಡ್ಬೇಕು ಅನ್ನೋಂಥ ಇನ್ಫಾರ್ಮೇಷನ್ ಹೇಳ್ತೀವಿ. ಆದ ಕಾರಣ ಯಾರಾದರೂ ನೀವು ಇಷ್ಟ ಇತ್ತಪ್ಪ ನಮ್ಮ ಫೀಲ್ಡ್ ವಿಸಿಟ್ ಮಾಡಿರಿ ಸರ್ ಅಂತ ಅನ್ನೋರು ಇದ್ರೆ ಅಂದ್ರೆ ಈಗ ನಿಮಗೆ ಡಿಸ್ಪ್ಲೇದಲ್ಲಿ ಕಾಣಿಸ್ತಕ್ಕಂಥ ಮೊಬೈಲ್ ಸಂಖ್ಯೆಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನಮ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ, Agri News Lakkappa ಅಂತೇಳಿ. ಅದರಲ್ಲಿ ನಿಮಗೆ ಯಾವುದೇ ಬೆಳೆಗಳ ಇನ್ಫಾರ್ಮೇಷನ್ ಆಗಲಿ, ಯಾರು ಯಾವ ಥರ ಬೆಳೆಗಳ ಬೆಳೆದಿದಾರ ಅನ್ನುವಂಥ ಇನ್ಫಾರ್ಮೇಷನ್ ಕೂಡ ಇರ್ತೈತಿ. Agri News Lakkappa ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದರಲ್ಲಿ ಕೂಡ ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ನೆಕ್ಸ್ಟ್ ನಮ್ದು ವಾಟ್ಸಪ್ ಸಂಖ್ಯೆ 9611870896. ಇವಾಗ ನೀವು ನಮ್ಮ ಡಿಸ್ಪ್ಲೇ ಕೊಡಲ್ಲಿ ನಿಮ್ಗೆ ಈ ನಂಬರ್ ಕಾಣಿಸ್ತೈತಿ. ಏನಾದರೂ ಹೆಚ್ಚಿಗೆ ಮಾಹಿತಿಗಳು ನೀವು ಬೇಕಾದ್ರೆ ನಮ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. ನೆಕ್ಸ್ಟ್ ಡೈರೆಕ್ಟ್ ಕಾಲ್ ಕೂಡ ಮಾಡ್ಬೋದು. ನಮ್ಮ ಅನ್ನದಾತ ಅಗ್ರೋ ಕಡೆ ಕೇಂದ್ರದಿಂದ ನಮ್ಮ ಟೀಮ್ ನಿಮಗೆ ಫೀಲ್ಡ್ ವಿಸಿಟ್ ಮಾಡಿ ಪ್ರತಿ ಪೂರ್ತಿ ಎಲ್ಲ ಸೊಲ್ಯೂಷನನ್ನು ಕೊಡ್ತೈತಿ. ನಮಸ್ಕಾರ.